ಇದ್ಯಾರಪ್ಪ ಅಮ್ಮ ಅಂತ ಇರೋದು?
ನಿನ್ನೆ.
ನಾನೇನಾ? ಯಾರಾದರೂ ಬೇರೆ ಅಮ್ಮನ ಇಟ್ಕೊಂಬಿಟ್ಟಿದ್ದೆ ಅಂತ ಭಯ ಆಗ್ಬಿಡ್ತು ನನಗೆ. ಅಪ್ಪ ದೇವ್ರೆ, ಈ ಫೋನಲ್ಲಿ ಹೆಂಗೋ ಫೋನ್ಪೇ ತೋರಿಸ್ತೀಯಾ?
It's my life.
ಇದೆಯಾ ಒಂದೇ?
G P G S P.
ಏ ಅಪ್ಪ ದೇವ್ರೆ, ಇದು ಜಿ ಪೇ ಅಲ್ಲ ಕಣಪ್ಪ, ಗೂಗಲ್ ಪೇ ಅಲ್ಲ ಇದು. ಸರಿ ನೋಡು, ಜಿ ಎಸ್ ಪೇ. ಇದು ತಿನ್ ನೋಡು,
ಹ್ಮ್.
ಹೆಂಗೈತೆ?
ಚೆನ್ನಾಗಿದೆ.
ತಿನ್ನು, ಚೆನ್ನಾಯ್ತಲ್ಲ?
ಹ್ಮ್.
ಇದು ಚೆನ್ನಾಯ್ತಲ್ಲ?
ಜ್ಯುವೆಲರಿಗೆ ಲಾಸ್ಟಲ್ಲಿ ಫಿನಿಶಿಂಗ್ ಲುಕ್ ಕೊಡೋದಕ್ಕೆ ವಾರ್ನಿಷ್ ತರಿಸಿದ್ದೀನಿ.
ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಕಸ ಆಚೆಗೆ ಹಾಕಿ, ಮತ್ತು ಬಟ್ಟೆ ಎಲ್ಲ ಒಂದಷ್ಟು ಟಬ್ಬಲ್ಲಿದ್ದು ಅವನ್ನೆಲ್ಲ ತುಂಬಿಟ್ಟು ಕೊಟ್ಟೆ ಒಗೆಯೋದಕ್ಕೆ. ಸೊ ಕೆಲಸದವ್ರು ಯಾರೂ ಸಿಗಲಿಲ್ಲ ಸದ್ಯಕ್ಕೆ, ಅದಕ್ಕೆ ಪಾಪ ಬಟ್ಟೆ ಹಾಕ್ಕೊಡ್ತೀನಿ ಅಂತ ವಾಷಿಂಗ್ ಮಿಷಿನ್ಗೆ ಎತ್ಕೊಂಡು ಹೋಗಿದ್ದಾರೆ. ಇನ್ನು ಕೆಲವೊಂದು ಟೀ ಶರ್ಟ್ಗಳನ್ನ ಅಲ್ಲೇ ಇಟ್ಕೊಂಡಿದ್ದೀನಿ. ಆ ಟೀ ಶರ್ಟ್ಸ್ ಯಾಕೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಒಂದು ಬೆಡ್ಶೀಟ್ ಕೊಟ್ಬಿಟ್ಟಿದ್ದೀನಿ ಚಿಕ್ಕದು ಒಗೆಯೋದಕ್ಕೆ. ಆ್ಯಕ್ಚುಲಿ ಅದ್ರದ್ದೇನಾದ್ರು ಕಲ್ಲರು ಈ ಟೀ ಶರ್ಟ್ಗಳಿಗೆ ಆಗ್ಬಿಟ್ಟತ್ತು ಅಂತ ಹೇಳ್ಬಿಟ್ಟು ಒಂದು ಮೂರು ನಾಲ್ಕು ಟೀ ಶರ್ಟ್ಗಳು ಹಂಗೆ ಇಟ್ಕೊಂಡಿದ್ದೀನಿ, ಕೈಯಲ್ಲಿ ಒಗೆಯೋಣ ಅಂತ. ನಿಧಾನಕ್ಕೆ ಹೆಂಗಾರು ಮಾಡಿ ಒಗ್ಕೋತೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಪಾಪ ಅವರು ಅಷ್ಟಾದರೂ ಮಾಡ್ಕೊಡ್ತಿದ್ದಾರೆ, ನಾನು ಹೋಗ್ಬಿಟ್ಟು ಇನ್ನೂ ಎಕ್ಸ್ಟ್ರಾ ಮಾಡಿಕೊಡಿ ಅಂತ ಹೇಳೋಕ್ಕಾಗ್ತದ ಪಾಪಾಜಿ? ನಂಗೆ ಅಯ್ಯೋ ಅನಿಸುತ್ತೆ. ಯಾಕಂದರೆ ನೋಡಿ, ಇಷ್ಟು ದಿನ ಹುಡುಕ್ತಾ ಇದ್ದೀನಿ, ಅವ್ರು ಯಾರೋ ಬಂದವರು ಹೋಗ್ಬಿಟ್ರು ಕೆಲಸದವರು. ಅವ್ರಿಗೇನು ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಕೆಲವೊಬ್ರಿಗೆ ನಿಜವಾಗ್ಲೂ ಇಲ್ಲಿ ಕೆಲಸನೇ ಇಲ್ಲ ಜಾಸ್ತಿ. ಅವರು ಜಾಸ್ತಿ ದುಡ್ಡು ಕೇಳಿದರು ಒಂದು ಕಡೆ, ಬೇಜಾರಾಯಿತು. ಯಾಕಂದರೆ ಕೆಲಸ ಇದ್ದರೆ ನಾನು ಕೊಡ್ಬೋದು ದುಡ್ಡನ್ನ. ಇಲ್ಲಿ ನೋಡಿದ್ರೆ ಟೂ ಡೇಸ್ ಒಂದೇ ಸಾರಿ ಪಾತ್ರೆ ತೊಳೆಯೋದು ಮತ್ತು ಮನೆ ಒರೆಸೋದು. ಅಂದರೆ ನಾನು ಮಧ್ಯ ಮಧ್ಯದಲ್ಲಿ ಮಾಡ್ಕೊತೀನಿ, ಅದರಲ್ಲೂ ವಾರಕ್ಕೆ ಒಂದೇ ದಿನ ಬಟ್ಟೆ ಒಗೆಯೋದು. ಸೊ ದುಡ್ಡಿಂದು ಅಂದರೆ ದುಡ್ಡಿನ ವಿಷಯ ಹೆಂಗೆ ಬರುತ್ತೆ ಅಂತ ನೋಡಿ, ಕೆಲಸ ಇದ್ದರೆ ನಾವು ಕೊಟ್ಟು ನಮಗೂ ಒಂಥರ ತೃಪ್ತಿ ಅನಿಸುತ್ತೆ. ಇಷ್ಟು ಇಷ್ಟೇ ಕೆಲಸಕ್ಕೆ ಅಷ್ಟು ದುಡ್ಡು ಕೊ ದುಡ್ಡು ಕೊಟ್ಟಾಗ ಏನೋ ಇದ್ದರೆ ಕೊಡ್ಬೋದು. ನಾನು ಇಷ್ಟು ಕಷ್ಟಪಟ್ಟು ದುಡಿತಾ ಇದ್ದೀನಿ. ಬಟ್ ನಿಜವಾಗ್ಲೂ ಹೇಳಬೇಕು ಅಂದರೆ ಈಗಿನ ಕಾಲದ ಜನಗಳು ಒಂಥರ ಮೈಂಡೇ ಒಂಥರ, ಈ ಕಡೆಯಿಂದ ಏನಾದರೂ ಕೊಡ್ತಾಯಿದ್ರೆ ಆ ಕಡೆಯಿಂದ ಏನಾದರೂ ಬರುತ್ತಾ ಅಂತಲೂ ಕೆಲವೊಬ್ರು ನೋಡ್ತಾರೆ. ಸೊ ನನ್ನ ಪ್ರಕಾರ ಅವರು ದುಡ್ಡು ಜಾಸ್ತಿ ಕೇಳಿದರು, ನಾನು ಹೇಳ್ದೆ ಇಷ್ಟಾಗುತ್ತೆ, ಯಾಕಂದರೆ ಕೆಲಸ ಇಲ್ಲ, ಕೆಲಸ ಇದ್ದರೆ ನಾನು ಕೂಡ ಕೊಡ್ತೀನಿ ಅಂತಲೂ ಹೇಳ್ದೆ ಒಂದು ಕಡೆ. ಅವ್ರ ಮೈಂಡಲ್ಲಿ ಏನು ಬಂತೋ ಏನೋ ಗೊತ್ತಿಲ್ಲ, ಬಟ್ ನನ್ನ ಸಿಚುವೇಶನ್ಗೆ ಅಲ್ಲಿ ಎಷ್ಟು ಕೆಲಸ ಇದೆ ಅದಕ್ಕಿಂತನೂ ಜಾಸ್ತಿ ಕೊಡ್ತೀನಿ. ಯಾಕಂದರೆ ನನಗೇನೋ ಒಂಥರ, ನಂಗೆ ಯಾರೋ ಒಬ್ಬರು ಒಂದು ಹೆಲ್ಪ್ ಮಾಡಿದರು ಅಂದರೆ ತೃಪ್ತಿ ಅಂತ ಅನಿಸುತ್ತೆ, ಅದರಿಂದ ಜಾಸ್ತಿ ಕೊಟ್ಬಿಡ್ತೀನಿ. ಬಟ್ ನಾನು ತುಂಬ ಜನಗಳನ್ನ ಬೇಗ ಹಚ್ಕೊಬಿಡ್ತೀನಿ. ಅವರು ಒಂದು ಕಡೆ ನನ್ನ ಒಳ್ಳೆತನನ ದುರುಪಯೋಗ ಪಡಿಸ್ಕೋತಾರೆ ಅಂತ ಕೆಲವು ಜನಗಳಿಂದ ಕೆಲವೊಂದು ಸಾರಿ ಗೊತ್ತಾಗ್ಬಿಡುತ್ತೆ ನನಗೆ. ಏನು ಅಂದರೆ ನಾನು ತುಂಬ ಫ್ರೀಡಮ್ ಆಗಿದ್ಬಿಡ್ತೀನಿ ಎಲ್ಲರ ಜೊತೆನೂ, ಬೇಗ ಕ್ಲೋಸ್ ಆಗಿಬಿಡ್ತೀನಿ, ಅದೇ ತಪ್ಪು ನಂದು. ಕೆಲವೊಂದು ಸಾರಿ ಹಂಗೆ ಅನ್ಕೋತೀನಿ, ನನಗೆ ನಾನೇ ಬೈಕೋತೀನಿ, ಯಾಕೆ ಎಲ್ಲರ ಜೊತೆ ನಾನು ಇಷ್ಟು ಕ್ಲೋಸಾಗಿ ಇಷ್ಟು ಇದಾಗಿ ಮೂವ್ ಮಾಡ್ತೀನಿ, ಒಳ್ಳೆಯವಳಾಗಿರ್ತೀನಿ ಅಂತ ನನಗೆ ಒಂದೊಂದು ಸಾರಿ ನಾನು ಒಳ್ಳೆತನ ಒಂದೊಂದು ಸಾರಿ ಕೆಟ್ಟದಂತ ಅನಿಸುತ್ತೆ ನನಗೆ.
ನಂಗೆ ಯಾರೋ ಒಂಚೂರು ಚೆನ್ನಾಗಿ ಪ್ರೀತಿ ತೋರಿಸಿದ್ರು, ನಂಗೆ ಒಂಚೂರು ಹೆಲ್ಪ್ ಮಾಡಿದರು ಅಂದರೆ ನಾನು ಏನು ಮಾಡ್ತೀನಿ ಗೊತ್ತಾ, ನನ್ನ ಹತ್ರ ಇರೋವಂಥದ್ದೇ ಕೊಟ್ಬಿಡೋದು. ಅಂಥದ್ದು ಒಂದು ಸ್ವಲ್ಪ ಬುದ್ಧಿ ಜಾಸ್ತಿ ನನಗೆ. ಅದರಿಂದ ಕೆಲವೊಬ್ಬರು ಅದನ್ನು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಅದೊಂದು ವಿಷಯ ನನಗೆ ನನ್ನದೇ ನನಗೆ ಬೇಜಾರಾಗ್ತಿದೆ. ನಾನು ಎಲ್ಲರ ಜೊತೆ ಹಂಗೆ ಇರಬಾರ್ದು, ಸ್ಟ್ರಿಕ್ಟಾಗಿರಬೇಕು. ನೀವು ಇದೇ ಟೈಮ್ ಬರಬೇಕು, ಇದೇ ಟೈಮ್ ಕೆಲಸ ಮಾಡಬೇಕು, ಇಷ್ಟು ದುಡ್ಡು ಕೊಡ್ತಾಯಿದ್ದೀನಿ ಅಂತ ನಾನು ಸ್ಟ್ರಿಕ್ಟಾಗಿ ಮಾಡಬೇಕಾಗಿತ್ತು. ನಾನು ಹಂಗೆಲ್ಲ ಮಾಡಲ್ಲ, ಯಾಕಂದರೆ ನನ್ನ ಸಿಚುವೇಶನ್ ಬೇರೆ ಥರ ಇದೆ. ನಾನು ಹೋಗ್ಬಿಟ್ಟು ನಿಮ್ಗೆ ದುಡ್ಡು ಕೊಡ್ತೀನಿ, ನೀವು ಇದೇ ಟೈಮ್ ಬನ್ನಿ, ಇಲ್ಲ ನಿಮ್ಗೆ ಅಡ್ಜಸ್ಟ್ ಆಗೋದು ಬನ್ನಿ ಅಂತ ಹೇಳೋದು. ನಾನು ನಿಮ್ಗೆ ಅಡ್ಜಸ್ಟ್ ಆದಾಗ ಮಾಡಿ ನೀವು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ದುಡ್ಡು ಕೊಡ್ತಾಯಿದ್ದೀನಿ, ಬಟ್ ಎಲ್ಲನೂ ಹಂಗೇನೆ. ನಾನು ಮಾಡೋದೇ ಒಂದು ಸ್ವಲ್ಪ ನನಗೆ ನಾನೇ ಒಂದಷ್ಟು ಉಕ್ ಉಕ್ಕಬೇಕು, ನೀನೇ ಸರಿಗಿಲ್ಲ, ನೀನೇ ಎಲ್ಲರ ಜೊತೆ ಹಿಂಗೆ ಮಾಡೋಕೆ ಹೋಯ್ತೀಯ, ಅದಕ್ಕೆ ಅವ್ರು ಯಾರೂ ಇರಲ್ಲ ಅಂತ ನನ್ನ ಮನ್ಸಿಗೆ ನಾನೇ ಬೈಕ. ಹಾಯ್ ಹಲೋ ಗುಡ್ ಮಾರ್ನಿಂಗ್. ಇವತ್ತು ನೂರ ಇಪ್ಪತ್ತ್ಮೂರನೇ ದಿನದ vlog. ಸೊ ಪೂರ್ವಿ ನೋಡೋಕೆ ಹೊರಟಿದ್ದೀನಿ. ಬೆಳಗ್ಗೆನೇ ಎದ್ದು ಕೆಲಸ ಎಲ್ಲ ಮುಗಿಸ್ದೆ, ಸ್ವಲ್ಪ ರೆಡಿನೂ ಆಗಿದ್ದೀನಿ. ಸೊ ಇವಾಗ ತಲೆ ಬಾಚಬೇಕು, ತಲೆ ಬಾಚಿಲ್ಲ ಇನ್ನು. ತಲೆ ಬಾಚಾದ್ಮೇಲೆ ಫುಲ್ ರೆಡಿ ಆಗಿದ್ದೀನಿ, ಮುಖ ಎಲ್ಲ ತೊಳೆದು ಇವಾಗ ಹೋಗಿ ಹೊರಗಡೆ ಏನಾದರೂ ತಿಂಡಿ ತಿನ್ಕೊಂಡು ಹೋಗ್ತೀನಿ. ಪಾಪ ಇವತ್ತು ಭಾನುವಾರ, ಅವ್ರು ನಿಜವಾಗ್ಲೂ ಪಾಪ ಇವಾಗ ಎದ್ದಿರ್ತಾರೆ, ನಾನು ಹೋಗ್ಬಿಟ್ಟು ಅವ್ರಿಗೆಲ್ಲ ಇದು ಮಾಡಬಾರ್ದು. ನಿನ್ನೆ ಅಷ್ಟೇ ಆ್ಯಡ್ಸೆನ್ಸ್ದು ಪಿನ್ ಬಂದಿತ್ತು, ಸೊ ತುಂಬ ಖುಷಿ ಆಯಿತು. ಒಬ್ಬರು ಕಮೆಂಟ್ ಹಾಕಿದರು, ಆ್ಯಡ್ಸೆನ್ಸ್ ಪಿನ್ ಬಂದಾದ್ಮೇಲೆ ಏನು ಮಾಡಬೇಕು ಅಂತ. ಅದನ್ನು ಅಪ್ಲೈ ಮಾಡಿಕೊಟ್ಟಿರೋದು ನನಗೆ ಒಬ್ಬರು. ಸೊ ಅವರು ಆ ಪಿನ್ನನ್ನು ಹಾಕ್ಬಿಟ್ಟು ನನ್ನ ಬ್ಯಾಂಕ್ ಅಕೌಂಟಿಗೆ ಕನೆಕ್ಟ್ ಮಾಡ್ತಾರೆ. ಸೊ ಅದು ಇವಾಗ ಪಿನ್ ಹಾಕಿದರೆ ಇನ್ನೂ ಒಂದು ಮಂತು ಟೈಮ್ ತಗೊಳುತ್ತೆ ಇದು ಅಮೌಂಟ್ ಬರೋದಕ್ಕೆ. ಇವಾಗ ಅಲ್ಲಿ ಪೇಮೆಂಟ್ ಮೆಥಡ್ದು ಕೇಳ್ತಾ ಇರುತ್ತೆ, ಅಲ್ಲೆಲ್ಲ ಅಪ್ಡೇಟ್ ಏನಾದರೂ ಮಾಡಿದರೆ ಸೊ ಅದು ಅಮೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ. ಬಟ್ ಇನ್ನೂ ಒಂದು ಮಂತು ಟೈಮ್ ತಗೊಳುತ್ತೆ. ತುಂಬ ಪ್ರೊಸೀಜರ್ಸು ಯೂಟ್ಯೂಬಲ್ಲಿ ಇದೆ, ಬಟ್ ಹೇಳಿದ ತಕ್ಷಣ ಮಾಡಿದ ತಕ್ಷಣ ಅದು ಆಗಲ್ಲ. ಸೊ ಯೂಟ್ಯೂಬ್ ಮಾನಿಟೈಸೇಷನ್ ಆನ್ ಆಗೋದೇ ಒಂದು, ಆನ್ ಆದಮೇಲೆ ಆನ್ ಆಗೋಕ್ಕೆ ಮುಂಚೆನೇ ಅಪ್ಲೈ ಮಾಡ್ತಾರೆ ಮಾನಿಟೈಸೇಷನ್ಗೆ. ಮಾನಿಟೈಸೇಷನ್ ಆನ್ ಆದಮೇಲೆ ಮತ್ತೆ ಪೇಮೆಂಟ್ ಮೆಥಡ್ಗೆ ಬ್ಯಾಂಕ್ದು ಡೀಟೇಲ್ಸ್ ಕೇಳ್ತಾರೆ.
ಈ ಮೆಟ್ರೋ ಲಿಫ್ಟಲ್ಲಿ ಜನ ಹೆಂಗಿದ್ದಾರೆ ಅಂದರೆ, ಕಾಲು ಕೈಯೆಲ್ಲ ನೆಟ್ಟಗಿರೋರೇ ಹೋಗಿ ಹೋಗಿ ಲಿಫ್ಟ್ ಹತ್ರ ನಿಂತ್ಕೊತಾರೆ. ಅದೇನಾಗಿದೆ ಏನೋ ಈ ಜನಗಳಿಗೆ, ಒಂದೊಂದು ಸಾರಿ ತಲೆ ಸರಿಗಿಲ್ಲ ಅಂತ ಸಿಟ್ಟು ಹತ್ತುತ್ತೆ. ಯಾಕಂದರೆ ಲಗೇಜ್ ತಗೊಬರೋರು ಬಿಡಲ್ಲ ಜಾಗನ.
ಅನ್ಕಂಡೆ.
ನೀನೇ ಫೋನ್ ಮಾಡೋಣ ಅನ್ಕೊಬಿಟ್ಟ, ಫೋನ್ ಎಲ್ಲಿ ಬರ್ತದೆ? ರೀಚಾರ್ಜ್ ಖಾಲಿ ಆಗ್ಬಿಟ್ಟದೆ ಅಂದೆ.
ಇಲ್ಲ, ಇದೆ ಇದರಲ್ಲಿ ಜಾಕೆಟ್.
ವಾ, ಪೆಪ್ಪರ್ಮೆಂಟು ಅಂತ ಹೇಳದ್ನಲ್ಲ,
ಹಾಂ
ಅದು ನಮ್ಮ ಕಾಲೇಜಲ್ಲಿ ಇತ್ತು ಅಂತ ತೋರಿಸ್ತಿದ್ನಲ್ಲಪ್ಪ.
ಹಾಂ
ನಿನಗೆ ಗೋಬಿದು ಪೌಡ್ರ್ ತಗೊಂಡು ಬಂದಿದ್ದೀನಿ, ನಿಂಗೆ ಬೇಕು ಅಂದಾಗ ಇದನ್ನು ತಗೊಬಂದು ಮಾಡಿಸ್ಕೊ.
ಕೊಡು ಅದೆಲ್ಲ ಹಳೆ.
ಇದು ನೋಡು, ಹ್ಞೂ ಹಿಡ್ಕೊ.
ಹ್ಮ್, ಇದಾ? ನೀ ಇನ್ನೂ ಎಷ್ಟೊತ್ತು ತಂದಿದ್ಯಾ?
ನಿನಗೊಂದು ಬ್ರಷ್ ತಂದಿದ್ದೀನಿ, ಇದು ಇದರಿಂದ ಮಾಡಿರೋದು, ಬಿದ್ರು ಬಿದ್ರು ಬಿದ್ರಿಂದ.
ಹಾಂ ಹಾಂ
ನಿನ್ಗೊಂದು ಬ್ರಷ್, ನಾನೊಂದು ಬ್ರಷ್ ಇಬ್ಬರು ತಗೊಂಡಿದ್ದೀವಿ. ನಂದು ಮನೇಲೈತೆ, ನಿನಗೆ ನೋಡು ತಗೊಂಡು ಬಂದಿದ್ದೀನಿ. ಚೆನ್ನಾಯ್ತಾ? ಇಬ್ಬರು ಒಂದ ತಗೊಂಡು, ನಾನೊಂದು ತಗೊಂಡೆ. ಇನ್ನೊಂದು ಯಾವುದಂತ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ನಾನು ತಿನ್ನಬೇಕು, ನಿನಗೋಸ್ಕರ ಹಂಗೆ ತಗೊಂಡು ಬಂದಿದ್ದೀನಿ.
ಹಾಂ ಏನಿದು?
ಇದೇ ಪೆಪ್ಪರ್ಮೆಂಟು.
ಏ, ಇದು ನಂಗೆ ಇದು ಊರಲ್ಲಿ ಹೋಯ್ತು ಈ ಥರ.
ಹೌದಾ?
ಇನ್ನೂ ಅವೇ ಇವು.
ಹೌದಾ? ಇದು ಅಂತಾನಿದೆ ನೋಡಿ, ಚೆನ್ನಾಯ್ತಲ್ಲ?
ಹ್ಞೂ
ಇದು ಚೆನ್ನಾಯ್ತಲ್ಲ?
ಹ್ಞೂ ಎಂದು ತಗತೀಯ?
ಬೇಡ, ನಮ್ಗೆ ನುಡ್ಸಕ್ಕೆ ಬರಲ್ಲ ಏನಿಲ್ಲ, ತಗೊಂಡೇನು ಮಾಡ್ತೀಯಾ?
ಅದೇ.
ಸುಮ್ಮನೆ ವೇಸ್ಟ್ ಮಾಡ್ತೀಯ ಅಷ್ಟೇ. ಇಷ್ಟು ಕಟ್ ಮಾಡಿದ್ರೆ ಈ ಎಲ್ಗಿಂಜಿ ಒಂದು ಈ ಅಂತ ಚೆನ್ನಾಗೈತೆ.
ಆಯ್ತು, ಇದನ್ ಬಾ.
ಯಾವ್ದು ಇಷ್ಟ ಆಯಿತು ಇದರಲ್ಲಿ?
ಎಲ್ಲ
ಇದರಲ್ಲಿ ಯಾವ್ದು ಸ್ಪೆಷಲ್ ಇಷ್ಟ ಆಯಿತು ಅಂತ ಹೇಳು ಫಸ್ಟ್.
ಹಣ್ಣು.
ಹಾಕೊಳ್ಳೋ ಹಣ್ಣು, ಹಣ್ಣು ಮರ್ತ್ಬಿಟ್ಟಿದ್ದೀನಿ, ಇರು ಹಿಡ್ಕೊ. ಹಣ್ಣೆಲ್ಲ ಐತೆ ನೋಡೋಣ, ನಿನಗೋಸ್ಕರ ಅಂತಾನೆ ಸ್ಪೆಷಲ್ ಹಣ್ಣು ತಗೊಂಡಿರೋದು. ಎಲ್ಲ ಇದ್ರೊಳಗಡೆ ಹಾಕೋ.
ಕಾಣ್ತಲ್ಲ ಹಣ್ಣು. ಹ್ಞೂ
ನಾನು ಒಂದು ತಿಂದಿಲ್ಲ, ಒಂಚೂರು ತಿಂತೀನಿ ಆಮೇಲೆ. ಅಯ್ಯೋ ಅಯ್ಯೋ ಬೀಳಿಸ್ಬೇಡ.
ಹಂಗೆ ಕಾಲಲ್ಲಿ ಹಿಡ್ಕೊಂಡಿದ್ದು.
ಹ್ಞೂ ಹಿಡ್ಕೊ ಹಿಡ್ಕೊ, ಹಣ್ಣೆಲ್ಲ ಐತೆ ನೋಡ್ತೀನಿ. ಹಣ್ಣು ಬಂತು. ಬ ಎರಡು ಹಣ್ಣು ಖಾಲಿ ಮಾಡಿದ್ದೀನಿ ಅಷ್ಟೇ, ಇನ್ನು ನಾಲ್ಕು ಹಣ್ಣು ಐತೆ ನೋಡಿ.
ಏನಿದು?
ಇದೇ ಹಣ್ಣು, ಓಪನ್ ಮಾಡು.
ಏನಿದು? ಹೆಂಗೆ ಹೆಂಗೆ ಹಿಂಗ ಹೆಂಗಿದು ತಗೊಳ್ಳಿ.
ಏನಿಲ್ಲಪ್ಪ, ಇಲ್ಲಿಂದ ಬಿಚ್ಚಬೇಕು. ಹಿಡ್ಕೊ, ಕ್ಯಾಮ್ರಾ ಹಿಡ್ಕೊ, ನಾನು ಬಿಚ್ತೀನಿ.
ಇದು ಹಣ್ಣು.
ಇದೇ ಹಣ್ಣು, ಇಲ್ಲಿ ನೋಡಿ ಹೆಂಗೈತೆ.
ಓ, ಚೆನ್ನಾಗೈತೆ. ತ ತಗೋ, ಹಿಡ್ಕೊ ಇದನ್ನ.
ಟೇಸ್ಟ್ ಮಾಡ್ತೀಯಾ?
ಬಾ.
ಇರು ತಿನ್ ನೋಡು
ಹ್ಞೂ ಚೆನ್ನಾಗೈತೆ.
ಹೆಂಗೈತೆ. ತಿನ್ನು ಪೂರ್ತಿ. ರೇಟ್ ಜಾಸ್ತಿ ಇದು ಹಣ್ಣು, ತುಂಬ ರೇಟ್ ಐತೆ. ಬೀಜ ತಿನ್ಬೇಡ, ಈ ಪಕ್ಕದಲ್ಲಿರೋದು ಮಾತ್ರ ತಿನ್ಕೊ.
ಹೇಳೇ ಬಿಟ್ಟೆ.
ಏನಾಗಲ್ಲ, ತಿನ್ನು ತಿನ್ನು ತಿನ್ನು, ಏನಾಗಲ್ಲ.
ಸಿಪ್ಪೆ ಇದು.
ಸಿಪ್ಪೆ ಆದ್ರೆ ಏನಾಗಲ್ಲ, ತಿನ್ನು. ಒಳಗಡೆ ಏನಾಗಲ್ಲ, ಬೀಜ ಮಾತ್ರ ಬಿಸಾಕು. ಚೆನ್ನಾಯ್ತಾ? ನಿನಗೆ ಅಂತಾನೆ ತಗೊಂಡು ಬಂದಿದ್ದು, ಅದು ಹೊಸ ಹಣ್ಣು, ಅದಕ್ಕೆ ಟೇಸ್ಟ್ ಮಾಡಲಿ ಬಾಪು ಅಂತ.
ಹ್ಞೂ
ಗೊಂಬೆನ ಎಷ್ಟು ದಿನ ಬಿಡ್ತೀಯಪ್ಪ?
ಹಾಂ
ಗೊಂಬೆನ ಎಷ್ಟು ದಿನ ಬಿಡ್ತೀಯಾ?
ಓ ಹಿಂಗ.
ಹ್ಞೂ, ಹೆಂಗೆ ಮಾಡಿದ್ರು ಹೋಗಿ ನಿಲ್ಕತ್ತದದು.
ಹೌದಾ?
ಚೆನ್ನಾಯ್ತಾ?
ಹ್ಞೂ. ಏ, ಇದ್ರೊಳಗಡೆ ಏನೋ ಬ್ಯಾಲೆನ್ಸ್ ಮಾಡಕ್ ಇಟ್ಟೈತೆ ಅದಕ್ಕೆ.
ಏನೋ ಬ್ಯಾಲೆನ್ಸ್ ಮಾಡಕ್ಕೆ ಇಟ್ಟವ್ರಾ?
ಹ್ಞೂ
ಹೊಡ್ದಾಕ್ಬೇಡಪ್ಪ, ಹಾಳು ಮಾಡಬೇಡ.
ಹ್ಞೂ ಹ್ಞೂ.
ಹ್ಞೂ, ಹಿಂಗೆ ತಂದ್ಕೊಟ್ಟ ಇಂಥ ಕಿತ್ತೋಗದೆ ಇರೋ ತಂದು ಕೊಡಬೇಕು, ನೀಟಾಗಿ ಮಡಿಕಚ್ಚ. ಅವಾಗ ಏರೋಪ್ಲೇನ್ ಇಂಥವೆಲ್ಲ ತಂದ್ಕೊಟ್ರೆ ಪಾರ್ಟ್ಸ್ ಎಲ್ಲ ಕಿತ್ತುಬಿಟ್ಟು ರಿಪೇರಿ ಮಾಡಕ್ಕೆ ನೋಡ್ತಾ ಇರ್ತೆ.
ಯಾವ್ದು?
ರಿಪೇರಿ ಮಾಡಿ ತಾನೇ ಹಾಳು ಮಾಡಿರೋದನ್ನ ನೀನು.
ಹ್ಞೂ ಹ್ಞೂ
ನಿಜ ಹೇಳು, ಇದು ಹೆಂಗೆ ಆರ್ತದೆ ಹೆಂಗೆ ಆರ್ತದೆ ಅನ್ಕೊಂಡು ಏನೋ ರಿಪೇರಿ ಮಾಡಿದ್ದೆ ತಾನೇ.
ಹ್ಞೂ
ಇದು ಹೆಂಗೆ ಆರ್ಬೋದು ಅಂತ ಡೌಟ್ ಬಂದಿರ್ತದೆ ನಿನಗೆ.
ಹ್ಞೂ
ಅದರೊಳಗಡೆ ಏನು ತೆಗೆದ್ರೆ ಏನು ರಿಪೇರಿ ಆಗುತ್ತೆ ಅಂತ ಮಾಡಿದ್ಯಾ?
ಹ್ಞೂ
ಫೋನ್ನೇ ರಿಪೇರಿ ಮಾಡಿರೋ ನೀನು, ಸಿಮ್ನೇ ಲಾಕ್ ಮಾಡಿರೋನು ಕೊಡ್ಸ್ ಮೂರು ದಿನಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಅದನ್ನು ಕೇಳಬೇಕಾ?
ಥು.
ಎಲ್ಲೋ ಬಿತ್ತು ನೋಡು.
ಅಮ್ಮ, ಕಾಲು ಚುಚ್ಬಿಡ್ತು ಕಾಲು.
ಏ, ಎಲ್ಲಿ ಬಿತ್ತು ನೋಡು, ಕೆಳಗಡೆ ಬಿದ್ದೈತಾ?
ಇಲ್ಲಿ.
ಸರಿ ಬಿಡು, ಬ್ಯಾಗ್ ತಗೋ.
ಕರೆನ್ಸಿ ಹಾಕ್ಸುವ.
ಹ್ಞೂ, ಕರೆನ್ಸಿನೂ ಹಾಕ್ಸ್ತಾರೆ. ಯಾರಿಗೆ ಫೋನ್ ಮಾಡಬೇಕು ತಾವು? ನಾನೇ ಫೋನ್ ಮಾಡ್ತೀನಿ ತಗೋ ನಿನಗೆ. ಕರೆನ್ಸಿ ಹಾಕ್ಸೋಕ್ಕೆಲ್ಲ ದುಡ್ಡಿಲ್ಲ. ಪೂರ್ವಿ, ಪೂರ್ವಿ ಎತ್ತಗೋದವನು. ಕರೆನ್ಸಿ ಹಾಕ್ಸೋಕ್ಕೆಲ್ಲ ದುಡ್ಡಿಲ್ಲ.
ಹ್ಞೂ, ಹಾಕ್ಸು.
ಏ ಹೋಗು, ಏನಕ್ಕೆ ಕರೆನ್ಸಿ?
ಏ, ಹಾಕ್ಸು.
ಏನು ದೊಡ್ಡ ಮನುಷ್ಯ ನೀನು, ಯಾರ ಹತ್ರ ಮಾತಾಡಬೇಕಾಗಿತ್ತು ಕಾಣೆ?
ಆಯ್ತು, ಹಾಕ್ಸು.
ಎಷ್ಟೋ ನನಗೆ ರೀಚಾರ್ಜ್ ಮಾಡೋಕ್ಕೆ ಬರಲ್ಲ.
ಓ, ಇಲ್ಲಿ ಆಫ್ ಮಾಡಿ.
ನೀ ಯಾರಿಗೂ ಕಾಲ್ ಮಾಡಬೇಡಪ್ಪ. ಹದಿನಾಲ್ಕು ರೂಪಾಯಿ ಇರ್ತೈತೆ ಅಷ್ಟೇ.
ಆಯ್ತಲ್ಲ, ನಿನಗೆ ಏನು ತೋರಿಸ್ಬೇಕು?
ಇಪ್ಪತ್ತು ರೂಪಾಯಿ ಮಾಡಿದ್ದೀನಿ ಸಾಕು.
ಇದರಲ್ಲಿ ಫೋನ್ ಪೇ ಎಲ್ಲ ತೋರಿಸ್ತೀನಿ.
ಅಪ್ಪ ದೇವ್ರೆ, ಈ ಫೋನಲ್ಲಿ ಹೆಂಗೋ ಫೋನ್ ಪೇ ತೋರಿಸ್ತೀಯಾ?
It's my life G P G S P.
ಇದ್ಯಾವಲ್ಲೇ? ಏ ಅಪ್ಪ ದೇವ್ರೆ, ಇದು ಜಿ ಪೇ ಅಲ್ಲ ಕಣಪ್ಪ, ಗೂಗಲ್ ಪೇ ಅಲ್ಲ ಇದು. ಸರಿ ನೋಡು, ಜಿ ಎಸ್ ಪೇ ಇದ್ಯಾವುದೋ ಬೇರೆ. ಅಯ್ಯೋ ದೇವ್ರೆ, ನಮ್ಮ ಪಾಪಗೇನು ತಲೆಯಲ್ಲಿ ಬುದ್ಧಿನೇ ಇಲ್ಲ ಒಂಚೂರು. ಏನು ಪೇ ಮಾಡ್ತೀಯಾ?
ಇಲ್ಲಿ
ಅದೇನು ಮಾಡ್ತೀಯ ಮಾಡು. ನನಗೆ ಪೇ ಮಾಡ್ತೀನಿ ಅಂತಿದ್ದಲ್ಲ, ಅದೆಲ್ಲ ಪೇ ಮಾಡ್ತೀಯ ಮಾಡು.
ಪೇ ಅಕೌಂಟ್ ಹಾಕ್ಬೇಕು ಇದಕ್ಕೆ. ಅಕೌಂಟ್ ಹಾಕ್ಬೇಕು. ಅಕೌಂಟೆಲ್ಲ ಹಾಕ್ಬಿಟ್ಟು ನಾನು.
ಏ ಇರಪ್ಪ, not linked ಅಂತ ಐತೆ, ರಿಜಿಸ್ಟರ್ ಮಾಡ್ಬೋದಾ?
ಹ್ಞೂ, ಮಾಡ್ಬೋದು.
ಏ ಏನೋ ನೀನು ಹೇಳ್ತಿರೋದು ಒಂದು ಹೊಸ ವಿಷಯ ಹೇಳ್ತಾ ಇದೆಯಲ್ಲಪ್ಪ, ಫೋನ್ಪೇ ಐತೆ ಅಂತ.
ಆಯ್ ಹೇಳಿಲ್ಲ ನಾನು ಅವತ್ತೇ.
ಏ ಸುಮ್ಮನೆ ಇರು, ಅದರಲ್ಲಿ ಏನು ಮಾಡೋಕ್ಕಾಗಲ್ಲ.
ಮಾಡ್ಬೋದು ಮತ್ತೆ ಇಲ್ಲ.
ರಿಜಿಸ್ಟ್ರೇಷನ್ ರಿಕ್ವೆಸ್ಟ್ ಕೇಳ್ತೈತಿರು, ಇರು ಇರು, ಏನು ಮಾಡೋಣ ನೋಡೋಣ. Request failed, check please check the network. ಓಹೋ, ನೆಟ್ವರ್ಕ್ ಇಲ್ವಂತೆ. ಈ ಫೋನಲ್ಲಿ ಏನಾದ್ರು ಮಾಡ್ಬೋದೇನೋ ಪೂರ್ವಿ, ಏನೇನೋ ಕಂಡುಹಿಡ್ಬಿಟ್ಟಿದ್ಯಲ್ಲೋ.
ಹ್ಞೂ, ಇದ್ರಲ್ಲೆಲ್ಲ ಮಾಡ್ಬೋದು.
ಇನ್ನೂ ಏನೇನು ಕಂಡು ಹಿಡ್ದಿದ್ಯಪ್ಪ? ಇದ್ಯಾರಪ್ಪ ಅಮ್ಮ ಅಂತ ಇರೋದು?
ನಿನ್ನೆ.
ನಾನೇನಾ?
ಹ್ಞೂ.
ಯಾರಾದರೂ ಬೇರೆ ಅಮ್ಮನ ಇಟ್ಕೊಂಬಿಟ್ಟಿದ್ದೆ ಅಂತ ಭಯ ಆಗ್ಬಿಡ್ತು ನನಗೆ.
ಇದೇನು ನೀವು ನೆನ್ನೆ ನೈಟಿಂದ ಕರೆನ್ಸಿ ಬರ್ತದೆ ಅಂತ ಎಲ್ಲ ಈ ಥರ ನಂಬರೆಲ್ಲ ಮಾಡ್ಕೊಂಡು ಕುತ್ಕೊಂಡಿದ್ದೆ.
ಹ್ಞೂ ಏ ಓ, ಕರೆನ್ಸಿ ಬರ್ತದೆ ಅಂತ ಯಾವ್ದೋ ನಂಬರ್ ಸಿಮ್ ಲಾಕ್ ಆಗ್ಬಿಡ್ತದ ಮೇಲೆ.
ಏ, ಇಲ್ಲಿ ಕಾನ್
ನೀನು ತಿರ್ಗೇನೋ ಸಿಮ್ ಲಾಕ್ ಮಾಡಿದೆ, ನೀನು ಹಚ್ಚಿ ಹೆಚ್ಚಾಕ್ಬಿಡ್ತೀನಿ ಬಂದು.
ಇಲ್ಲಿ ಕಾಂಟ್ಯಾಕ್ಟ್ಗೆ ಹೋಗ್ಬಿಟ್ಟು, ಇಲ್ಲಿ ನೇಮ್ಗೆ ಹೋಗ್ಬಿಟ್ಟು, ಇಲ್ಲಿ ಎಲ್ಲ ನಂಬರು ಇರ್ತದೆ.
ಹ್ಞೂ ಆಯ್ತು ಕಣಪ್ಪ, ಏನಾರ ಇನ್ನೊಂದ್ಸರಿ ಸಿಮ್ ಲಾಕ್ ಮಾಡಬೇಕು, ನಿನ್ನ ಹಚ್ಚಿ ಹೆಚ್ಚಾಕ್ಬಿಡ್ತೀನಿ ಬಂದು.
ಮುಚ್ಚಾಕಿ.
ಫೋನ್ ಕಿತ್ಕೊಂಡು ಹೊಂಟೋಗ್ಬಿಡ್ತೀನಿ.
ಒಳ್ಳೇದಾಯ್ತು ಇನ್ನು.
ಮತ್ತೆ ಇನ್ನೇನು, ನಿನ್ಗೇನೋ ಒಂಚೂರು ಮಾತಾಡಲಿ ಅಂತ ಕೊಟ್ಟರೆ ಇದೇನು ಫೋನ್ ಹಿಂಗೆ ಗತಿ ಮಾಡಿದ್ಯಾ?
ಏನು ಗತಿ?
ಇಲ್ಲಿ ನೋಡಿ ಎಲ್ಲ ಸ್ಕ್ರ್ಯಾಚ್ ಮಾಡಿ, ಏನಿದು ಫೋನ್ ಗತಿ ಅಂತ.
ಫೋನ್ ಫ್ರೀ ಸಿಮ್ಸ್
ಒಂದು ಮುತ್ತು ಕೊಡಮ್ಮ. ಪಬ್ಲಿಕ್ ಇಲ್ಲ ಇಲ್ಲ, ಈಗ ನೋಡು ಎಲ್ಲ ಖಾಲಿ ಆಗ್ಬಿಟ್ಟವ್ರೆ, ಯಾರು ಜನ ಇಲ್ಲ. ಮುತ್ತು ಕೊಡಮ್ಮ ಒಂದು. ಅಯ್ಯೋ ನನ್ನ ಮಗನೇ ಮುತ್ತು ಕೊಡೋ.
ಮುಂದೆಗಡೆ ಹಾಕುತ್ತ ಅಲ್ಲಿ ತಂದಿದ್ನಿ.
ಮುಂದೆಗಡೆ ಹೇಳ್ಬತ್ತವ್ರೆ. ಅಯ್ಯೋ ಹೆಲ್ಮೆಟ್ ಅಡ್ಡ ಐತ್ ಕೊಡು. ಏ ಕಾರ್ ಬತ್ತೈತೆ, ಮುತ್ತು ಕೊಡ್ಬಾ ಇವಾಗ ಕೊಡು.
ಇಲ್ಲ
ಅಯ್ಯೋ ಇದ್ರ ಹತ್ರ ಮುತ್ತು ಕೊಡಿಸ್ಬೇಕು ಅಂದ್ರೆ ನನಗೊಂದು ದೊಡ್ಡ ಕಷ್ಟ.
ಇಲ್ಲಿ ಆಮೇಲೆ ಇನ್ನು ಮೂರು ಗೇಮ್ ಅವೆ.
ಹ್ಞೂ ಆಯ್ತು ಬಾ, ಇವಾಗ ಮುತ್ತು ಕೊಡು. ಎಲ್ಲ ಹೊಂಟ ಪುಟ್ಟ ಕೊಡು.
ಇದು ಒಂದು ಗೇಮು, ಇದು ಒಂದು ಗೇಮು, ಇದು ಒಂದು ಗೇಮು.
ಈಗ ಮುತ್ತು ಕೊಡಮ್ಮ ಪೂರ್ವಿ, ಮುತ್ತು ಕೊಡು. ಅವ್ರು ನೋಡ್ಕೊಂಡು ಹೋಯ್ತವ್ರೆ.
ಹ್ಞೂ ಗೊತ್ತಾಯ್ತು.
ಅಯ್ಯೋ ಈ ಕಡೆ ಬಾ, ಈ ಕಡೆ ಬರಮ್ಮ.
ಇಲ್ಲ ಹೇ ನಾನು ಲಾಕ್ ಮಾಡೋದು
ಆಯ್ತು ನಾನು ಮುತ್ತು ಕೊಡ್ತೀನಿ ಬರಮ್ಮ, ನಾನೊಂದು ಮುತ್ತು ಕೊಡ್ತೀನಿ ಬಾ.
ಏನಂತ?
ಏನಂತ ನಾ ಮುತ್ತು ಕೊಡೋಕ್ಕೆ? ಚಿನ್ನಮರಿ ಕಣಮ್ಮ ಇದು, ಚಿನ್ನಮರಿ. ಟಿಫನೇ ಸಿಗ್ಲಿಲ್ಲ ಎಲ್ಲೂ, ಹಂಗೆ ಬಂದ್ಬಿಟ್ಟಿದ್ದೀನಿ. ಇವಾಗ ಪೂರ್ವಿ ಕರ್ಕೊಂಡಾಗ ಅವನ ಜೊತೆಲಿ ಏನಾದ್ರು ತಿನ್ಬೇಕಷ್ಟೆ. ಹೊಟ್ಟೆ ಹಸಿತ ಬಿದ್ದೈತೆ, ಹನ್ನೆರಡುವರೆ ಟೈಮು. ಏನಪ್ಪ ಊಟ ಮಾಡಿಲ್ಲ ಕಣಪ್ಪ ನಾನು. ನೀನು ತಿಂದೇನಪ್ಪ? ಏನು ತಿಂದೆ? ಇದೇನು ಯೋಚನೆ ಮಾಡ್ತಾ ಇದೀಯಾ ತಿಂದಿದ್ನ?
ಪರೋಟ
ಅಯ್ಯೋ ನನ್ನ ಮಗನೇ, ತಿನ್ನೋದು ಯೋಚನೆ ಮಾಡೋಣ. ಕೊಡಲ್ಲ ಹೇಳು ಮುತ್ತು. ಆಯ್ತು ಹೋಗು, ಮಾತಾಡ ಹೋಗು, ನೀನು ಬಿಟ್ಬಿಟ್ಟು ಹೊಂಟೋಯ್ತೀನಿ ಇವಾಗ. ಹೋಗಿ ಹೋಗಿ, ಬಾಯ್ ಬಾಯ್ ಬಾಯ್.
ಎಲ್ಲಿ ಬಿಟ್ಬಿಟ್ಟು ಬಂದೈತಿಯಾ?
ಆಯ್ತು ಹೋಯ್ತೀನಿ ಹೋಗು, ಬಿಟ್ಬಿಟ್ಟು.
ಎಲ್ಲಿ ಗಂಟೈತ್ಯಾ?
ಇಲ್ಲೇ ತಾನೇ ಇರೋದು ನೀನು, ನಾನು ತಾನೇ ಹೋಗೋದು, ಹೋಯ್ತೀನಿ ಬಿಡು.
ಹ್ಞೂ ಇಲ್ಲ ಏ ಚೆನ್ನಾಗ್ತದೆ, ಹಿಂಗೆ ಸ್ಟ್ರೈಟಾಗಿ ಇಟ್ಕೊ ನೋಡು.
ಏನು ಚಲೋ ಆಗ್ತದೆ
ನಾನೈತಲ್ಲ ಹಿಂಗೆ ಹಿಂಗೆ ಇಟ್ಕೊ.
ಇವನೇ.
ಮೊಸರಲ್ಲಿ ಮಾಡಿರೋ ತಾನೇ.
ನಾನು ಲೈಫಲ್ಲೇ ಕುಡ್ದಿಲ್ಲ ಇದನ್ನು, ನಾನು ಲೈಫಲ್ಲೇ ಕುಡ್ದಿಲ್ಲ.
ಹ್ಞೂ ಕುಡಿ.
ಬೇಡ ನನಗೆ. ಏನಪ್ಪ ಮೀಸಿ ಬರ್ತಾವಾಗ್ಲೇ, ದೊಡ್ಡ ಗಂಡ್ಸಾಗ್ಬಿಟ್ಟೈತೆ ಮಗು, ಕಳ್ಳ ಮಗು. ನೀನು ಊಟ ತಿಂದಿದ್ದಂಗೆ ಮಾಡಿದೆ ತಾನೇ ಇವತ್ತು.
ನಾನದು ಅದು ಪಿನ್ ಮಾಡಿರ್ತಾರೆ.
ನೀ ಪಿನ್ ಮಾಡಲಿ ಬಿಡಲಿ, ಯಾಕೆ ಬಿಡಿಸ್ತೀನಿ ನೀನು ಕೆಳಗಡೆ ಹೇಳು. ಬೆಳಗ್ಗೆನ ಹಸ್ಕೊಂಡಿದ್ದೀನಿ, ಹೊಟ್ಟೆ ಹಸಿತೈತೆ ನನಗೆ.
ಹ್ಞೂ ಇಲ್ಲಿ ಬಿಟ್ಟು ಹ್ಞೂ ಬರೋಣ ಬಾ, ಏನಾರು ಕೊಡ್ತೀನಿ.
ಬೇಡ ಹೋಗು ನೀನು, ಏನು ಕೊಡೋದು ಬೇಡ ಏನು ಬೇಡ, ನಾನು ಹೋಯ್ತೀನಿ.
ಬೇಡ
ಯಾವ್ದಾರು ನಾಯಿಗಾರ ಹಾಕ್ಬೋದಾಗಿತ್ತು.
ಬಾವೇ ನಾಯಿ ಒಯ್ದು
ಅಲ್ಲಿಗೆ ಬಂದಿದ್ದಿಷ್ಟೇ, ಅದು ಬಾಕ್ಸಲ್ಲಿ ಉಳ್ಕೊಂಡಿತ್ತು, ಇನ್ನು ಮಿಕ್ಕಿದಲ್ದೆ ಚಲೋ ಇತ್ತು.
ಅದು ವೀಡಿಯೋ ಮಾಡ್ಕೊಂಡು ತಿನ್ಕೊಡಿ.
ನಾಯ್ದಾ ಕಚ್ಬಿಟ್ರ ಮೇಲೆ ಏನು ಮಾಡ್ತೀಯಾ?
ಹ್ಞೂ ಏ ಏನು ಕಚರ.
ಹೇ ಪಿಂಕ್ ಕಲರ್ ಥರ ಅದ ಆ ಪ್ಲಾಂಟು.
ಹ್ಞೂ ಪಿಂಕ್ ಕಲರ್ ಕಲರ್. ಹಾಂ ಹಾಂ
ನಾವು ಹಸು ಮೇಯ್ಸಕ್ಕೆ ಹೋಗ್ಬೇಕಾದ್ರೆ ಬ ಕೆರೆ ನೀರಿರೋ ಜಾಗದಲ್ಲೆಲ್ಲ ಬೆಳೀತಾ ಇದ್ವು, ತೊರೆ ಜಾಗದಲ್ಲೆಲ್ಲ.
ಅದೋ
ನೀನು ಇವತ್ತು ನೋಡ್ತಾ ಇಜ್ಜ, ನಾವು ಅದನ್ನೆಲ್ಲ ನೋಡ್ಬಿಟ್ಟಿದ್ದೀವಿ. ಕೆಸರು ದಂಟು, ಕೆಸರು ದಂಟು ಅಂತಾರೆ ಅದನ್ನ, ಪಿಂಕ್ ಕಲರು.
ಐ ಅಲ್ಲ ಇನ್ನೊಂದು ಇನ್ನೊಂದು ಓಡು.
ಏನು ಬೀಳ್ತು?
ಡಾಕ್ಟರ್.
ಓಕೆ ಬಾಯ್. ಹ್ಞೂ ಇನ್ನೇನು?
ಈ ಹಣ್ಣಿನ ಜ್ಯೂಸು ತುಂಬಾ ಇಷ್ಟ ಆಯಿತು, ಮೂಸಂಬಿ ಜ್ಯೂಸು. ಆ್ಯಕ್ಚುಲಿ ಇವರು ಶುಗರ್ ಏನೂ ಆ್ಯಡ್ ಮಾಡಿಲ್ಲ, ಹಾಗೆ ಏನು ಡೈರೆಕ್ಟು ಜ್ಯೂಸ್ ಬರ್ತಿದೆ ಅದನ್ನ ತೆಗೆದು ಹಾಗೆ ಕೊಡ್ತಾಯಿದ್ರು. ಸೊ ಮೂವತ್ತು ರೂಪಾಯಿ ತಗೊಂಡ್ರು ಒಂದು ಗ್ಲಾಸಿಗೆ. ನನಗೆ ಓಕೆ ಅಂತ ಅನ್ನಿಸ್ತು, ಬಟ್ ಬೆಟರ್ ಆಗಿತ್ತು, ಹೆಲ್ತಿ ಫುಡ್ಡು.
ಸರ್ ಹಂಗೆ ಆ ಕವರ್ಗೆ ಇದನ್ನು ಸೇರಿಸಿ. ಹತ್ತು ರೂಪಾಯಿ ಚೇಂಜ್ ಕೊಟ್ಬಿಡಿ. ಹತ್ತು ರೂಪಾಯಿ ಚೇಂಜ್. ಅರ್ಧ ತಗೊಂಡಿದ್ದೀನಲ್ವಾ, ನಲ್ವತ್ತಾಯ್ತು. ಎಂಬತ್ತಲ್ವಾ ಕೆ ಜಿ? ಎಲ್ಲ ರೇಟು ಜಾಸ್ತಿ ಅಲ್ಲ ಈಗ.
ಹಾಗಲಕಾಯಿ ತಂದಿದ್ನಲ್ಲ, ಸೊ ಹಾಗಲಕಾಯಿ ಗೊಜ್ಜು ಮಾಡೋಣ ಅಂತ ಈ ಥರ ಕಟ್ ಮಾಡಿದ್ದೀನಿ. ಸೊ ಬೇಯಿಸಿ ಆಮೇಲೆ ಪಲ್ಯ ಮಾಡೋಣ. ಅನ್ನ ಕೂಗಿದೆ, ಬಟ್ ಕಮ್ಮಿ ಇಟ್ಟಿದ್ದೆ ರೈಸು. ಮೊಸರು ತಗೊಂಡು ಬಂದಿದ್ದೀನಿ ತಿನ್ನೋಣ ಅಂತ. ಊಟನೇ ಇಲ್ಲ ಇವತ್ತು ಬೆಳಗ್ಗೆಯಿಂದ, ಅದಕ್ಕೆ ಸಣ್ಣಗೆ ಅದು ಬೆಂದೇ ಇಲ್ಲ ಸರಿಯಾಗಿ, ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಮೊಸರು ತಂದಿದ್ನಲ್ಲ, ರೈಸ್ ರೆಡಿಯಾಗಿತ್ತು. ಈಗ ತಿನ್ನೋದೆ, ಹೊಟ್ಟೆ ಹಸಿತಾ ಬಿದ್ದೈತೆ ಇವತ್ತು ತುಂಬ. ಬಿರಿಯಾನಿನೂ ಸಿಗಲಿಲ್ಲ. ನಾನು ಹೇಳ್ತಾಯಿದ್ದೆ ವೀಡಿಯೋದಲ್ಲಿ, ನೋಡಿ ಒಂದೊಂದು ದಿನ ಮೊಸರನ್ನ ತಿನ್ಬೋದು, ಬಿರಿಯಾನಿ ಸಿಗದೆ ಇರ್ಬೋದು ಅಂತ ಏನೇನೋ ಕತೆ ಹೇಳಿದ್ದೀನಿ. ನೋಡಿದರೆ ಇವತ್ತು ನನಗೆ ಬಿರಿಯಾನಿನೇ ಮಿಸ್ ಆಗಿಬಿಡ್ತು. ನನ್ನ ಮಗ ಎತ್ತಾಕ್ಬಿಟ್ಟ ಅಲ್ಲಿ, ಎತ್ತಾಕಿ ಹೋಯ್ತು ಅನ್ನ. ಆಮೇಲೆ ಆ ಬಾಕ್ಸಲ್ಲಿ ಉಳ್ಕೊಂಡಿರೋದು ಒಂದು ಚೂರು ತಿಂದು ಬಂದು ಇವಾಗ ನಾಲ್ಕು ಗಂಟೆಲಿ ಊಟ ಮಾಡ್ತಾಯಿದ್ದೀನಿ ನೋಡಿ. ಬಿರಿಯಾನಿ ಮಿಸ್ಸಾಗಿ ಮೊಸರನ್ನ ತಿನ್ನೋದು ಇದಾಯಿತು. ಸೊ ನಮ್ಗೆ ಎರಡು ಒಂದೇ, ಯಾಕಂದರೆ ಬಿರಿಯಾನಿ ಮೊಸರನ್ನ ಎಲ್ಲ ಒಂದೇ, ಊಟ ಅಂದರೆ ಒಂದೇ, ಬಾಯಿ ಒಳಗಡೆ ಹೋಗಲೇಬೇಕು, ಹೊಟ್ಟೆ ಒಳಗಡೆ ಸೇರಲೇಬೇಕು. ಸೊ ಅದರಿಂದ ನಮಗೆ ಮೊಸರನ್ನೂ ಓಕೆ, ಬಿರಿಯಾನಿನೂ ಓಕೆ. ಮಿಕ್ಕಿರೋ ಮೊಸರನ್ನ ನೀರಿಗೆ ಹಾಕ್ಕೊಂಡು ಮಜ್ಜಿಗೆ ಮಾಡ್ತಾಯಿದ್ದೀನಿ. ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಲ್ವಾ. ನಾನು ಹಾಲು ಮೊಸರು ಜಾಸ್ತಿ ಯೂಸೇ ಮಾಡಲ್ಲ. ಆ್ಯಕ್ಚುಲಿ ಹಾಲೇ ತರಲ್ಲ ನಾನು, ಅಪರೂಪಕ್ಕೆ ಯಾವಾಗಾದರೂ ತರ್ತೀನಿ. ನನಗೆ ಹಾಲು ಕಂಡ್ರೆ ಆಗಲ್ಲ, ಆದರೂ ಏನು ಮಾಡೋದು, ಯಾವಾಗಾರು ಅಪರೂಪಕ್ಕೆ ತಂದರೆ ಒಂಚೂರು ಕಾಫಿ ಪೌಡ್ರ್ ಹಾಕ್ಬಿಟ್ಟು ಹಾಲು ಸ್ಮೆಲ್ ಇಲ್ಲದೆ ಇರೋ ಥರ ಕುಡಿಯೋದು. ಹಾಲು ಸ್ಮೆಲ್ ಅಂದರೆ ಆಗಲ್ಲ ನನಗೆ. ಹೊಸ ತಂದಿದ್ನಲ್ಲ ಇದು, ಇದ್ರಲ್ಲಿ ಟ್ರಯಲ್ ನೋಡೋಣ. ಆದರೂ ಆಚೆ ಕಡೆ ಎಲ್ಲ ಸಿಡಿತೈತೆ. ತುಂಬ ಹಾಕ್ಬೇಕು ಅನಿಸುತ್ತೆ, ನೀರು ಜಾಸ್ತಿ ಆಗ್ಬಿಡುತ್ತಲ್ಲ, ಸ್ವಲ್ಪ ಮೊಸರು ಮಿಕ್ಕಿತ್ತು ಅದಕ್ಕೆ ಮಾತ್ರ ಹಾಕ್ತಾಯಿದ್ದೀನಿ ಅದಕ್ಕೆ.
ಪರವಾಗಿಲ್ಲ, ಇದು ವರ್ಕ್ ಆಗ್ತಿದೆ, ಮಜ್ಜಿಗೆ ಚೆನ್ನಾಗಿ ಮಾಡ್ತೈತೆ. ಸೊ ತಂದಿದ್ದೊಂದು ಯೂಸ್ ಆಯಿತು. ಕೈಗೊಂದು ಎಕ್ಸಸೈಸು ಆಗುತ್ತೆ, ಅವ್ರು ಹೇಳಿದ ನಿಜ. ಇವಾಗ ಸ್ಪೈನ್ ಇಂಜುರಿಯಲ್ಲಿ ಬೇರೆ ಬೇರೆ ಥರ ಇರುತ್ತೆ. ಅವ್ರಿಗೆ ಒಬ್ಬೊಬ್ರಿಗೆ ಕೈ ವರ್ಕ್ ಆಗಲ್ಲ, ಕೈ ಬೆರಳುಗಳೆಲ್ಲ ಈ ಥರ ನಿಂತೇ ಇರುತ್ತೆ, ಹಿಂಗೆ ಮಡ್ಚೋಕ್ಕಾಗಲ್ಲ, ಹಿಂಗೆ ತೆಗಿಯೋಕ್ಕಾಗಲ್ಲ. ಅಂಥವ್ರಿಗೆ ಇದು ಸ್ವಲ್ಪ ತುಂಬ ಯೂಸ್ ಆಗುತ್ತೆ ನೋಡಿ. ಈ ಥರ ಕೈಗೆ ಮಾಡಿದಾಗ ಎಕ್ಸಸೈಸ್ ಆಗುತ್ತೆ ಕೈಗೆ, ಅಲ್ಲಿರೋ ನರಗಳನ್ನೆಲ್ಲ ಆ್ಯಕ್ಟಿವ್ ಮಾಡೋವಂಥದ್ದು. ನಮಗೆ ಸ್ಪೈನ್ ಇಂಜುರಿ ಲೆವೆಲ್ ಬೇರೆ ಇರೋದ್ರಿಂದ ನಮಗೆ ಕೈಗಳು ವರ್ಕ್ ಆಗ್ತಿದ್ದಾವೆ. ಕೆಲವೊಬ್ರಿಗೆ ಸ್ಪೈನ್ ಲೆವೆಲ್ ಬೇರೆ ಇರೋದು ಇದೆ, ಅವರಿಗೆಲ್ಲ ಕೈಯೂ ವರ್ಕ್ ಆಗಲ್ಲ. ಪಾಪ ಅವರು ನಿಜವಾಗ್ಲೂ ದೇವ್ರಿಗೆ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂತ ಅಂದರೆ ನನಗೆ ಕೈ ಚೆನ್ನಾಗಿ ಕೊಟ್ಟಿದ್ದಾನೆ ದೇವರು, ಅದಕ್ಕೋಸ್ಕರ ಬಾಯಲ್ಲಿ ಮಾತಾಡಿ ವೀಡಿಯೋ ಮಾಡ್ತೀನಿ, ಕೈ ಕೆಲಸ ಮಾಡಿಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ತುಂಬ thanks ಹೇಳಬೇಕು. ಒಂದು ಬ್ಯಾಗ್ ಬಟ್ಟೆ ಇತ್ತು ಪಾಪ, ಒಗ್ಬಿಟ್ಟು ಒಣಗಿಸು ಕೊಟ್ಟಿದ್ದಾರೆ. ನಾನು ಹೇಳಿದೆ ನಾನೇ ಒಣಗಿಸ್ಕೊತೀನಿ, ಸ್ಟ್ಯಾಂಡ್ಗೆ ಹಾಕೋತೀನಿ, ಹಸಿ ಬಟ್ಟೆ ತಂದ್ಕೊಡಿ ಅಂತ. ನಾನು ಬೇರೆ ಅಲ್ಲಿ ನನ್ನ ಮಗನ ನೋಡ್ಕೊಬರಕ್ಕೆ ಹೋಗಿದ್ನಲ್ಲ, ಇಲ್ಲ ನಾನೇ ಒಣಗಾಕಿದ್ದೀನಿ ಅಂತ ಹೇಳಿದ್ರು. ಸೊ ಒಂದು ಒಳ್ಳೆ ಎಲ್ಪ್ ಆಯಿತು ನಿಜವಾಗ್ಲೂ ಬಟ್ಟೆ ಕೊಟ್ಟಿದ್ದಕ್ಕೆ. ಬಂದು ಮಲ್ಕೊಬಿಟ್ಟಿದ್ದೆ. ಮಲಗಿ ಏನು ನಿದ್ದೇನು ಮಾಡಿಲ್ಲ, ಜಸ್ಟ್ ಮಲಗಿದ್ದೆ ಅಷ್ಟೇ. ಯಾಕೋ ಚಳಿ ಚಳಿ ಆಗ್ತಾಯಿತ್ತು. ಬೆಡ್ಶೀಟ್ ಹೊದ್ಕೊಬಿಟ್ಟು ಸುಮ್ಮನೆ ಫೋನ್ ನೋಡ್ಕೊಂಡು ಫೋನಲ್ಲಿ ಏನಾದರೂ ಏನು ಮಾಡೋದು ಏನು ಕತೆ ಮನೆ ವಿಷಯ ಅಂತ ಯೋಚನೆ ಮಾಡ್ಕೊಂಡು ಇರ್ತಿದ್ದೆ. ಆಮೇಲೆ ಕಾಲು ಬೇರೆ ಊತ ಬಂದೈತಲ್ಲ, ಎಷ್ಟು ಹೈಟ್ ಇಟ್ಕೊಂಡ್ರು ಸ್ವಲ್ಪ ಹೊತ್ತು ಊತ ಇಳಿತೈತೆ, ತಿರ್ಗಾಗ್ಲೂ ಕೂತ್ಕೊಂಡ್ರೆ ಮತ್ತೆ ಊತ ಬರುತ್ತೆ. ಏನು ಮಾಡೋದು ಹೋಗೋತ್ತಾಗೆ ಕಾಲ್ದು ಒಳ್ಳೆ ಕತೆ ಆಗ್ಬಿಟ್ಟೈತೆ. ಎಡಗಡೆ ಕಾಲು ಹೆಂಗೋ ವಾಸಿ ಆಯಿತು, ಬಲಗಡೆದು ಮಾತ್ರ ಸುಟ್ಟಿರೋ ಗಾಯ ಇನ್ನೊಂದು ಸ್ವಲ್ಪ ಇದೆ. ದೇವರೇ ಅದು ಬೇಗ ವಾಸಿ ಆದರೆ ಸಾಕಾಗೈತೆ. ಅದು ಸುಟ್ಟಿರೋ ಗಾಯ ಸ್ಪರ್ಶಜ್ಞಾನ ಇಲ್ದಿರೋದಕ್ಕೆ ಬೇಗನೆ ವಾಸಿ ಆಗಲ್ಲ, ಏನು ಗಾಯ ಆದರೂ ವಾಸಿ ಆಗಲ್ಲ. ಬಟ್ ಅದಕ್ಕೆ ಹುಷಾರಾಗಿ ನೋಡ್ಕೋಬೇಕು. ಬಟ್ ಹುಷಾರಾಗಿ ನೋಡ್ಕೋಬೇಕು ಅಂತ ಹೇಳ್ತೀನಿ, ಕೆಲವೊಂದು ಸಾರಿ ಆದಾಗ ಗೊತ್ತೇ ಆಗಲ್ಲ ಇದು ಹೆಂಗಾಯಿತು ಅಂತ, ಹಂಗಾಗ್ಬಿಡುತ್ತೆ. ಅದಕ್ಕೆ ಹೇಳೋದು ಕಾಲು ಕೈ ಸ್ಪರ್ಶ ಇಲ್ಲದೆ ಇದ್ದರೆ ಹೆಂಗೆ ಹೆಂಗಾಗುತ್ತೆ ಒಬ್ಬ ಮನುಷ್ಯನ ಪರಿಸ್ಥಿತಿ ಅಂತ. ಅಯ್ಯೋ ನಾನು ಮುದ್ದೆ ಅಂತ ತೆಗೆಗೆ ಹೋಗ್ಬಿಟ್ಟು ಸಾಂಬಾರೆಲ್ಲ ಮೇಲೆ ಚೆಲ್ಲೋಗ್ಬಿಡ್ತು. ಅಪ್ಪ ಬಿಸಿ ಬೇರೆ ಇಲ್ಲಿ ತಾಕ್ಬಿಡ್ತು ಹೊಟ್ಟೆಗೆ. ಆಮೇಲೆಲ್ಲ ಒರೆಸ್ಕೊಂಡು ಇವಾಗ ಮೊಸರು ಬಟ್ಟೆಲಿ ಬೇರೆ ಒರೆಸ್ಬಿಟ್ಟೆ ಬೇಗ ಬೇಗ. ಅದು ಗೊತ್ತಾಗಲಿಲ್ಲ. ನಾನೇನು ಮಾಡಿದೆ, ಇದೇ ಮುದ್ದೆ ಇರಬೇಕು ಅಂದ್ಬಿಟ್ಟು ಹಿಂಗೆ ಉಚ್ಕೊಂಡು ಹಿಂಗೆ ಬಾಕ್ಸ್ ಮುಚ್ಚುಳ ತೆಗೆದ್ನೆಲ್ಲ ಟೈಟಿತ್ತು, ಮೇಲೆ ಚೆಲ್ಬಿಡ್ತು. ಯಪ್ಪ ಒಂಥರ ಬಿಸಿ ಬಿಸಿ ಆಗ್ಬಿಡ್ತು ಹೊಟ್ಟೆ ಹತ್ರ. ಇದು ಬಾಕ್ಸೇ ತೆಗಿಯೋಕ್ಕಾಗಲಿಲ್ಲ, ಯಾಕೋ ಗೊತ್ತಿಲ್ಲ. ಅದಕ್ಕೆ ಎಲ್ಲ ಚೆಲ್ಬಿಡ್ತು, ಇಲ್ಲಿ ಮೇಲೆ ಚೆಲ್ಕೊಂಬಿಡ್ತು. ಸದ್ಯ ಪೂರ್ತಿಯಾಗಿ ಕಾಲ್ಗಿನ ಮೇಲೆ ಚೆಲ್ಲೋಗ್ಲಿಲ್ಲ. ಒಂದು ಕಡೆ ಅದನ್ನು ಯೋಚನೆ ಮಾಡಬೇಕು. ಈ ಬಾಕ್ಸಲ್ಲಿ ಮುದ್ದೆ ಇತ್ತು, ನೋಡಿಲ್ಲ ನಾನು. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಾರಿ ಆಗುತ್ತೆ. ಬಟ್ ಅದೇ ನನ್ನ ಕಾಲ್ದೇ ಭಯ ನನಗೆ. ಆಲ್ರೆಡಿ ಕಾಲ್ದು ಸುಟ್ಕೊಂಡಿದ್ದೀನಲ್ಲ, ಸ್ವಲ್ಪ ತುಂಬ ಸ್ವಲ್ಪ ಅಲ್ಲ ತುಂಬಾ ಭಯ ಇದೆ. ಸ್ಪೂನ್ ಸಿಗ್ತಾಯಿಲ್ಲ, ಸೌಟು ಸ್ಪೂನಲ್ಲಿ.
ಮತ್ತೇನಾರು ಮೇಲೆ ಉಟ್ಕೊಂಬಿಟ್ಟತ್ತಪ್ಪ ಆಮೇಲೆ. ಮುದ್ದೆ, ಬೆಂಡೆಕಾಯಿ ಬೆಂಡೆಕಾಯಿ ಸಾಂಬಾರು.